Hi friends, ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಮೆಕ್ಕೆಜೋಳ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿ ನಾವು ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮೆಕ್ಕೆಜೋಳ ಬೆಲೆಗಳ ವಿವರಣೆ. ಕುಡಚಿ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ಕಡಿಮೆ ಬೆಲೆ ಎರಡು ಸಾವಿರ ನಾನ್ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರು. ಕುಷ್ಟಗಿ ಮಾರ್ಕೆಟಲ್ಲಿ ನಾನ್ನೂರ ಎಪ್ಪತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರ ಹದಿನೈದು. ಕೊಟ್ಟೂರು ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಮೂರು ಸಾವಿರ ನೂರ ಹದಿಮೂರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿನೆಂಟು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಅರವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡು ನೂರ ಇಪ್ಪತ್ತೆಂಟು. ಗದಗ ಮಾರ್ಕೆಟಲ್ಲಿ ಕಡಿಮೆ ಬೆಲೆ ಒಂದು ಸಾವಿರ ಐದುನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಎಂಬತ್ತೊಂದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಹತ್ತು. ಗುಂಡ್ಲುಪೇಟೆ ಮಾರ್ಕೆಟಲ್ಲಿ ನಾನ್ನೂರ ಎಂಬತ್ತೆರಡು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರದ ಆರುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರು. ಚಾಮರಾಜನಗರ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಆರುನೂರ ಹತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ ಒಂಬೈನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಎಂಟುನೂರ ಎಂಬತ್ತೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಏಳು. ದಾವಣಗೆರೆ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಒಂದು ಸಾವಿರ ಐದುನೂರ ಐವತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂದು ಸಾವಿರ ಏಳ್ನೂರ ಐವತ್ತೊಂದು, ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರ ಐವತ್ತೆರಡು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಎಪ್ಪತ್ತೈದು. ದೊಡ್ಡಬಳ್ಳಾಪುರ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಇನ್ನೂರ ಏಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರದ ನಾನ್ನೂರು, ಹೆಚ್ಚಿನ ಬೆಲೆ ಮೂರು ಸಾವಿರ ಹದಿನೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಒಂಬೈನೂರ ಐವತ್ತು. ಬೆಂಗಳೂರು ಮಾರ್ಕೆಟಲ್ಲಿ ಜೋಳದ ಹರಳು ಒಂದು ಸಾವಿರ ಹತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹತ್ತು ಸಾವಿರ, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರ, ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ. ಹೈಬ್ರಿಡು ಸ್ಥಳೀಯ ಮೆಕ್ಕೆಜೋಳ ಏಳ್ನೂರ ಹದಿನಾರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರದ ನಾನ್ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರದ ಏಳ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರ ಐವತ್ತು. ಬಳ್ಳಾರಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಏಳ್ನೂರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿನಾರು ನೂರ ಇಪ್ಪತ್ತೊಂಬತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರ ಹನ್ನೆರಡು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಹದಿನೆಂಟು. ಬಾಗಲಕೋಟೆ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಕಡಿಮೆ ಬೆಲೆ ಎರಡು ಸಾವಿರ ಮುನ್ನೂರ ಎಪ್ಪತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಮೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಎಂಬತ್ತೆಂಟು. ಇಲ್ಲಿ ಅತ್ಯಧಿಕವಾಗಿ ಮೂರು ಸಾವಿರ ನೂರ ಹದಿಮೂರು ಕೊಟ್ಟೂರು ಮಾರ್ಕೆಟಲ್ಲಿ ಗರಿಷ್ಠ.
ಬೀಳಗಿ ಮಾರುಕಟ್ಟೆಯಲ್ಲಿ ಇತರೆ ಮೆಕ್ಕೆಜೋಳ ನೂರ ಐವತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಎರಡು ಸಾವಿರ ನಾನ್ನೂರು. ಮಾನ್ವಿ ಮಾರುಕಟ್ಟೆಯಲ್ಲಿ ಎಪ್ಪತ್ತೇಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಎಲ್ಲ ಬೆಲೆ ಎರಡು ಸಾವಿರ ಐದುನೂರ ಎಪ್ಪತ್ತು. ರಾಮದುರ್ಗ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ಅರವತ್ತೊಂದು. ರೋಣ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ರೋಣ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಎರಡು ಸಾವಿರ ಎರಡು ನೂರ ಐವತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಇಪ್ಪತ್ತೊಂಬತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರ ಎಂಬತ್ತೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರ ಇಪ್ಪತ್ತೊಂದು. ಲಕ್ಷ್ಮೇಶ್ವರ ಮಾರ್ಕೆಟಲ್ಲಿ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಅರವತ್ತೊಂಬತ್ತು. ಸಂತೆ ಸರಗೂರು ಮಾರುಕಟ್ಟೆಯಲ್ಲಿ ನೂರ ಎಪ್ಪತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎರಡು ಸಾವಿರ. ಸೋಮವಾರಪೇಟೆ ಮಾರುಕಟ್ಟೆಯಲ್ಲಿ ಎರಡು ನೂರ ನಲವತ್ತೇಳು ಚೀಲ ಟೆಂಡರ್ ಆಗಿದೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಒಂದು ಸಾವಿರ ಏಳ್ನೂರ ಐವತ್ತು. ಹರಿಹರ ಮಾರುಕಟ್ಟೆಯಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಹತ್ತು ಸಾವಿರ ಮುನ್ನೂರ ಐವತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ನಾನ್ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ನಾನ್ನೂರ ಐವತ್ತು. ಹಳಿಯಾಳ ಮಾರ್ಕೆಟಲ್ಲಿ ಹೈಬ್ರಿಡ್ ಸ್ಥಳೀಯ ಮೆಕ್ಕೆಜೋಳ ಐದು ನೂರ ನಲವತ್ತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಮುನ್ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ. ಹಾವೇರಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಒಂದು ಸಾವಿರ ಹದಿನಾ ಹದಿನಾಲ್ಕು ಸಾವಿರ ಐದುನೂರ ಇಪ್ಪತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಮುನ್ನೂರ ನಲವತ್ತು, ಹೆಚ್ಚಿನ ಬೆಲೆ ಎರಡು ಸಾವಿರ ಎಂಟುನೂರ ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎಂಟುನೂರು. ಹುಣಸೂರು ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಏಳು ಸಾವಿರ ಎಂಟುನೂರ ಮೂವತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಹದಿನೈದು ನೂರು, ಹೆಚ್ಚಿನ ಬೆಲೆ ಹದಿನೆಂಟುನೂರು, ಮಧ್ಯಸ್ಥ ಬೆಲೆ ಹದಿನೇಳು ನೂರು. ಹೊನ್ನಳ್ಳಿ ಮಾರ್ಕೆಟಲ್ಲಿ ಸ್ಥಳೀಯ ಮೆಕ್ಕೆಜೋಳ ಎಂಟುನೂರ ಅರವತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಐದುನೂರ ಎಂಬತ್ತು, ಹೆಚ್ಚಿನ ಬೆಲೆ ಮೂರು ಸಾವಿರ ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಏಳ್ನೂರ ಅರವತ್ತು. ಇಂತಹ ಹೆಚ್ಚಿನ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.